ಸರ್ವ ಜನರಿಗೂ ಕೂಡ ಈದ್ ಉಲ್ ಫಿತರ್ ಹಬ್ಬದ ಶುಭಾಶಯ ಸಲ್ಲಿಸಿಕೊಂಡು, ಪ್ರತಿಯೊಂದು ಹಬ್ಬದ ಸಂದೇಶವೂ ಕೂಡ ಪ್ರೀತಿ, ವಿಶ್ವಾಸ, ಸೋದರತೆ, ಸಮಾನತೆ, ನಮ್ಮನ್ನು ನಾವು ತಿದ್ದಿಕೊಂಡು ನಮ್ಮ ವ್ಯಕ್ತಿತ್ವ ರೂಪಿಸುವಂಥದ್ದು ಮತ್ತು ಎಲ್ಲರೂ ಕೂಡ ಸಂತೋಷದಿಂದ ಹಬ್ಬವನ್ನು ಆಚರಿಸಿ ಪರಸ್ಪರ ಸಂಸ್ಕೃತಿಯನ್ನು ಹಂಚಿ ಒಂದು ವಿಶ್ವಾಸಭರಿತ ಸಮಾಜ ಇವತ್ತು ನಿರ್ಮಾಣ ಮಾಡುವಂಥದ್ದು ನಮಗೆ ಅತ್ಯಂತ ಸಂತೋಷ. ಎಲ್ಲರೂ ಕೂಡ ಬಹಳ ಸಂಭ್ರಮದಿಂದೇವೆ. ಇವತ್ತು ಮುಸ್ಲಿಂ ಸಹೋದರೆಲ್ಲರೂ ಕೂಡ ಈದ್ ಉಲ್ ಫಿತರ್ ಹಬ್ಬವನ್ನು ನಾವು ಆಚರಿಸ್ತಿದ್ದೇವೆ. ನಮ್ಮ ಹಿಂದೂ ಸಹೋದರರೆಲ್ಲರೂ ಕೂಡ ಯುಗಾದಿ ಹಬ್ಬವನ್ನು ಇವತ್ತು ಆಚರಿಸ್ತಿದ್ದಾರೆ. 2-3 ದಿನಗಳ ಹಿಂದೆ, ಕೆಲವು ದಿನ ಹಿಂದೆ ನಮ್ಮ ಕ್ರಿಶ್ಚಿಯನ್ ಸಹೋದರ ನಮ್ಮ ಜಿಲ್ಲೆಯಲ್ಲಿ ಗುಡ್ ಫ್ರೈಡೆ ಮತ್ತು ಈಸ್ಟರ್ ಹಬ್ಬವನ್ನು ಕೂಡ ಆಚರಿಸಿದ್ದಾರೆ. ನೋಡಿ, ಇವತ್ತು ಎಲ್ಲ ಜಾತಿ ಎಲ್ಲ ಧರ್ಮದವರು ಕೂಡ ಇವತ್ತು ಸಂಭ್ರಮದ ಒಂದು ದಿನಾಚರಣೆಯಲ್ಲಿ, ಒಂದು ಹಬ್ಬದ ವಾತಾವರಣದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಮತ್ತು ಸೋದರತೆಯಿಂದ ಪರಸ್ಪರ ಹಬ್ಬವನ್ನು ಹಂಚಿ ವಿಶ್ವಾಸಭರಿತವಾದ ಸಮಾಜ, ಅಭಿವೃದ್ಧಿಯ Karnataka, ಬಲಿಷ್ಠವಾದ ಭಾರತಕ್ಕೆ ಕೊಡಬೇಕಾಗಂತ ಎಲ್ಲ ಆ ಒಂದು ಸೋದರತೆ ಭಾವನೆ ನಾವೆಲ್ಲ ಕೊಡ್ತಾ ಇವತ್ತು ಇದ್ದೇವೆ. ಪ್ರತಿಯೊಂದು ಹಬ್ಬದ ಸಂದೇಶ ಕೂಡ ನಮ್ಮನ್ನು ನಮ್ಮನ್ನು ತಿದ್ದಿಕೊಂಡು ನಾವು ಮುಂದಿನ ದಿನಗಳಲ್ಲಿ ಸರಿಯಾದ ದಾರಿಯಲ್ಲಿ ಹೋಗುವಂಥದ್ದು. ಈದ್ ಉಲ್ ಫಿತರ್ ಹಬ್ಬದ ಸಂದೇಶವು ಕೂಡ ಇವತ್ತು ಅದರಲ್ಲಿ ಒಂದು ಸಂದೇಶ ಇವತ್ತಾಗಿದೆ. ಯುಗಾದಿ ಹಬ್ಬದ ಸಂದೇಶವು ಕೂಡ ತನ್ನನ್ನು ತಿದ್ದಿಕೊಂಡು ತಾವು ಮುಂದೆ ಸರಿಯಾಗಿ ಹೋಗಬೇಕಂತ ಹೇಳಿಕೊಳ್ಳುವಂಥ ಸಂದೇಶ. ಈಸ್ಟರ್ ಮತ್ತು ಗುಡ್ ಫ್ರೈಡೆ ಒಂದು ಸಂದೇಶವು ಕೂಡ ನನ್ನನ್ನು ಸರಿಪಡಿಸಿಕೊಂಡು ಮುಂದಿನ ವರ್ಷಗಳಲ್ಲಿ ನಾನು ಸರಿಯಾಗಿ ತಮ್ಮ ವ್ಯಕ್ತಿತ್ವ ರೂಪಿಸ್ತೇನಂತಹ ಸಂದೇಶ ನಮಗೆಲ್ಲರಿಗೂ ಕೂಡ ದೊಡ್ಡ ಮಟ್ಟದ ಒಂದು ಸಂದೇಶ ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಇವತ್ತು ನಾವು ಕೊಡ್ತಾ ಇದ್ದೇವೆ. ಅದಕ್ಕೆ ನಮ್ಮೆಲ್ಲ ಹಬ್ಬ, ಯಾಕೆಂದರೆ ಇದು ತ್ಯಾಗದ ಸಂಕೇತವಾಗಿ ಇವತ್ತು ಈದ್ ಉಲ್ ಫಿತರ್ ಹಬ್ಬದಂಥ ಒಂದು ತಿಂಗಳ ಪವಿತ್ರವಾದ ಆ ಒಂದು ತಿಂಗಳಿನಲ್ಲಿ ಶ್ರದ್ಧಾಪೂರ್ವಕವಾದ ಉಪವಾಸ ವ್ರತದ ಮೂಲಕ ನಾವು ಹಸಿವನ್ನು ಮಾತ್ರ ಬಹುಶಃ ಇವತ್ತು ನಾವು ಅನುಭವಿಸಿದಲ್ಲ. ಬಹುಶಃ ಇವತ್ತು ನಮ್ಮ ವ್ಯಕ್ತಿತ್ವ, ನಮ್ಮ ತ್ಯಾಗ, ತಾಳ್ಮೆ, ಸಹನೆ, ಸಮಸ್ಯೆ ಬಂದಾಗ ಅದನ್ನು ಬಗೆಹರಿಸುವಂಥದ್ದು, ನಮ್ಗೆ ತೊಂದರೆ ಆದಾಗ ಅವನು ಕ್ಷಮಿಸುವಂಥದ್ದು, ಕಷ್ಟದಲ್ಲಿದ್ದಾಗ ನಮ್ಮಿಂದ ಏನು ಸೇವೆ ಒಂದು ಸಹಕಾರ ಕೊಡ್ತೇವೆ, ಮಾನವೀಯತೆ ಗುಣ, ಇದೆಲ್ಲ ಕೂಡ ಒಂದು ಮೈಗೂಡಿಸಿಕೊಳ್ಳುವಂಥ ಒಂದು ನಮ್ಮ ವ್ಯಕ್ತಿತ್ವ ರೂಪಿಸಿಕೊಳ್ಳುವಂಥ ಪವಿತ್ರವಾದ ತಿಂಗಳಿನಲ್ಲಿ ಇವತ್ತು ನಾವೆಲ್ಲ ಕೂಡ ಈದ್ ಉಲ್ ಫಿತರ್ ಹಬ್ಬವನ್ನು ಆಚರಿಸುವ ಮೂಲಕ ನಾವು ಇವತ್ತು ಕೊನೆಗೊಳಿಸಿದ್ದೇವೆ. ಅದೇ ರೀತಿ ಇವತ್ತು ಯುಗಾದಿ ಹಬ್ಬ ಇರಲಿ, ಈಸ್ಟರ್ ಹಬ್ಬ ಕೂಡ ಇವತ್ತು ನಡೆದು ನಾವೆಲ್ಲರೂ ಕೂಡ ಇಡೀ ಜಿಲ್ಲೆ ಇವತ್ತು ಅತ್ಯಂತ ಸಂತೋಷದಿಂದ ಇದ್ದೇವೆ. ಆದ ಕಾರಣ ಸಮಸ್ತ ನಾಡಿನ ಜನತೆಗೆ, ರಾಜ್ಯ ಮತ್ತು ರಾಷ್ಟ್ರದ ಜನತೆಗೆ ನಾನು ಈದ್ ಉಲ್ ಫಿತರ್ ಹಬ್ಬದ, ಯುಗಾದಿ ಹಬ್ಬದ ಮತ್ತು ಈಗ ತಾನೇ ಕಳೆದಂಥ ಈಸ್ಟರ್ ಹಬ್ಬದ ಶುಭಾಶಯವನ್ನು ಸರ್ವ ಜನರ ಪರವಾಗಿ, ನಮ್ಮ ಜಿಲ್ಲೆಯ ಜನರ ಪರವಾಗಿ ನಾನು ಶುಭಾಶಯ ಸಲ್ಲಿಸ್ತೇನೆ.
ಜನರಿಗೆ ಇವತ್ತು ಈದ್ ಉಲ್ ಫಿತರ್ ಹಬ್ಬದ ಶುಭಾಶಯಗಳು. ನೀವೆಲ್ಲ ತಿಳಿದ ಮಟ್ಟಿಗೆ ಇದು ಒಂದು ಸುಖ, ಸಂತೋಷ, ಶಾಂತಿ ಮತ್ತು ಜಾತಿ ಎಲ್ಲರೂ ಒಂದುಗೂಡಿ ಪ್ರೀತಿಯಿಂದ ಆಚರಿಸುವ ಒಂದು ಹಬ್ಬವಾಗಿದೆ. ಈ ಒಂದು ದಿನ ನಮ್ಮ ಸ್ಪೀಕರ್ ಹೇಳಿದ ಪ್ರಕಾರ ಬಹಳ ಚೆನ್ನಾಗಿ ಅವರು ಅದನ್ನು ವಿವರಿಸಿದ್ದಾರೆ. ಯಾವ ರೀತಿ ನಾವು ನಡೆದುಕೊಳ್ಬೇಕು, ಈ ಹಬ್ಬದ ಮಹತ್ವ ಏನು. ಈ ಸರ್ತಿ ಮೂರು ಹಬ್ಬ ಒಟ್ಟಿಗೆ ಬಂದಿದೆ. ಒಂದು ಈಸ್ಟರ್, ಮತ್ತೊಂದು ಯುಗಾದಿ. ನಾವೆಲ್ಲರೂ ಬಂಧುತ್ವವನ್ನು ಬೆಳೆಸಿಕೊಂಡು ಇದನ್ನು ಸುಂದರವಾಗಿ ನಾವು ಆಚರಿಸಬೇಕೆಂದು ನಾನು ನಮ್ಮ ಎಲ್ಲ ನಾಡಿನ ಜನರಿಗೆ ನಾನು ಕೇಳಿಕೊಳ್ತೇನೆ. ಅಸ್ಸಲಾಮು ಅಲೈಕುಮ್.
ಈದ್ ಸಂಭ್ರಮವನ್ನು ಆಚರಿಸಬೇಕಾದ್ರೆ ನಾನು ಎಲ್ಲ ನಮ್ಮ ಮಂಗಳೂರಿನ ಕ್ರೈಸ್ತ ಸಮುದಾಯದ ಪರವಾಗಿ ನಿಮಗೆಲ್ಲರಿಗೂ ಈದ್ ಮುಬಾರಕನ್ನು ನಾನು ವಿಶ್ ಮಾಡ್ತೇನೆ. ಎಲ್ಲರೂ ನೀವು ಇಷ್ಟು ಒಳ್ಳೆಯ ಸಂಭ್ರಮವನ್ನು ಆಚರಿಸಬೇಕಾದ್ರೆ ನಮಗೆ ಭಾಳ ಸಂತೋಷ. ನಾವೆಲ್ಲರೂ ನಿಮ್ಮ ಜೊತೆ ಇದ್ದೇವೆ. ಈ ಒಳ್ಳೆಯ ಸಂಭ್ರಮದಲ್ಲಿ ತಾವೆಲ್ಲರೂ ಒಳ್ಳೆಯ ರೀತಿಯಲ್ಲಿ ಈ ಹಬ್ಬವನ್ನು ಆಚರಿಸಿ ನಾವೆಲ್ಲ ಬಂಧುತ್ವರಾಗಿ, ಬಂಧುಗಳಾಗಿ ಜೀವಿಸಲಿಕ್ಕೆ ಇದೊಂದು ನಮಗೆ ಒಳ್ಳೆಯ ಅವಕಾಶ. ಈಗಾಗಲೇ ಹೇಳಿದಾಗೆ ಈಸ್ಟರ್ ಹಬ್ಬವನ್ನು ನಾವು ಕ್ರೈಸ್ತರು ಆಚರಿಸಿದೆವು. ಯುಗಾದಿಯನ್ನು ನಿನ್ನೆ ಹಿಂದೂ ಸಮಾಜದವರು ಆಚರಿಸಿದರು. ಇವತ್ತು ಈದನ್ನು ನೀವು ಆಚರಿಸ್ತಾ ಇದ್ದೀರಿ. ಎಲ್ಲರೂ ನಾವು ಸಮಾಜದಲ್ಲಿ ಎಲ್ಲ ಧರ್ಮಗಳು ಪ್ರೀತಿಯಿಂದ ಪರಸ್ಪರ ಸಹಬಾಳ್ವೆಯಿಂದ ಜೀವಿಸಲು ನಮಗೆ ಸಹಕಾರವಾಗಲಿ ಎಂದು ನಾನು ಪ್ರಾರ್ಥಿಸ್ತೇನೆ. ಅದೇ ರೀತಿ ತಮಗೆಲ್ಲರಿಗೂ ಈದ್ ಹಬ್ಬದ ಯಶಸ್ವಿಯನ್ನ ಮತ್ತೆ ಈದ್ ಹಬ್ಬದ ಶುಭಾಶಯ.
أكبر. الله إله إلا الله، الله أكبر، ولله الحمد.
الله أكبر، ولا إلا الله. له الدين ولو كره الكافرون. لا إله إلا الله وحده، صدق وعده، ونصر عبده، وعز جنده، وهزم الأحزاب وحده. سيدنا محمد وعلى أزواج سيدنا محمد وعلى ذرية سيدنا.
الله أكبر، الله أكبر، ولله الحمد.
لا إله إلا الله. الحمد.
لا إله إلا الله، الله أكبر، لا إله إلا الله أكبر، الله أكبر.
لا إله إلا الله وحده، صدق وعده، ونصر عبده، وعز جنده، وهزم الأحزاب.
الله أكبر، الله أكبر، الله أكبر. لا إله إلا الله، الله أكبر، ولله الحمد.
لا إله.
الله أكبر، الله أكبر. الحمد لله رب العالمين. الرحمن الرحيم. مالك يوم الدين. إياك نعبد وإياك نستعين. اهدنا الصراط المستقيم. ذكرى سيذكر من إن هذا لفي الصحف الأولى، صحف إبراهيم وموسى. الله أكبر. سمع الله لمن حمده. أكبر. الله أكبر. علينا. ربنا آتنا في الدنيا حسنة وفي الآخرة حسنة وقنا عذاب النار. آمين برحمتك يا أرحم الراحمين.
به ونتوكل عليه ونعوذ بالله من شرور أنفسنا ومن سيئات أعمالنا. الله أكبر، الله أكبر، الله أكبر، الله أكبر، الله أكبر، الله أكبر.